ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟಿರುವ ಆರೋಪ ಪ್ರಕರಣ ಎಸ್ಐಟಿ ತನಿಖೆ ಚುರುಕುಗೊಂಡಿದೆ. ಶೋಧ ಕಾರ್ಯ ಮುಂದುವರಿತಾ ಇದೆ. ತೀವ್ರ ಕುತೂಹಲ ಕೆರಳಿಸಿದೆ ಒಂಬತ್ತನೇ ಪಾಯಿಂಟ್. ರಸ್ತೆ ಪಕ್ಕದಲ್ಲೇ ಇದೆ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡನೇ ಪಾಯಿಂಟ್. ಒಂಬತ್ತನೇ ಸ್ಥಳದಲ್ಲಿ ಇದುವರೆಗೂ ಯಾವುದೇ ಕುರುಹು ಸಿಕ್ಕಿಲ್ಲ. ಪರದೆ ಕಟ್ಟಿ ಒಂಬತ್ತನೇ ಪಾಯಿಂಟ್ ನಲ್ಲಿ ಉತ್ಖನನ ಕಾರ್ಯ ನಡೀತಾ ಇದೆ. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟಿರುವ ಆರೋಪ ಪ್ರಕರಣ ಎಸ್ಐಟಿ ತನಿಖೆ ಚುರುಕುಗೊಳಿಸ್ತಾ ಇದೆ. ಒಂಬತ್ತನೇ ಸ್ಥಳದಲ್ಲಿ ಇಲ್ಲಿವರೆಗೂ ಯಾವುದೇ ರೀತಿಯಾದಂತಹ ಕುರುಹು ಸಿಕ್ಕಿಲ್ಲ. ಪರದೆಯನ್ನ ಕಟ್ಟಿ, ಗ್ರೀನ್ ಕಲರ್ ಪರದೆಯನ್ನ ಕಟ್ಟಿ, ಹಸಿರು ಪರದೆ ಕಟ್ಟಿ ಒಂಬತ್ತನೇ ಪಾಯಿಂಟ್ ನಲ್ಲಿ ಉತ್ಖನನ ಕಾರ್ಯ ನಡೀತಾ ಇದೆ. ರಸ್ತೆ ಪಕ್ಕದಲ್ಲೇ ಇದೆ ಒಂಬತ್ತು, ಹತ್ತು, ಹನ್ನೊಂದು ಹಾಗೂ ಹನ್ನೆರಡನೇ ಪಾಯಿಂಟ್. ಇನ್ನು ಧರ್ಮಸ್ಥಳದಿಂದ ಇವತ್ತು ಬೆಳಿಗ್ಗೆಯಿಂದಲೂ ಕೂಡ ಪವರ್ ಟಿವಿ ಸತ್ಯಾನ್ವೇಷಣೆಯ ಗ್ರೌಂಡ್ ರಿಪೋರ್ಟ್ ಅನ್ನ ನೀಡ್ತಾ ಇದೆ. ಇವತ್ತು ಬೆಳಗ್ಗೆಯಿಂದ power T V chief Rakesh Shetty sir ಧರ್ಮಸ್ಥಳದಿಂದ live ನಲ್ಲಿದ್ದಾರೆ. ಸತ್ಯ ನ್ಯಾಯಕ್ಕಾಗಿ ಪವರ್ ಟಿವಿ ದಿಟ್ಟ ರಿಯಾಲಿಟಿ ಚೆಕ್ ಅನ್ನ ಮಾಡ್ತಾ ಇದೆ. ಅಲ್ಲಿನ ಭಕ್ತಾದಿಗಳ, ಅಲ್ಲಿನ ನಿವಾಸಿಗಳ ಭಾವನೆ ಏನಿದೆ, ನಿಜಕ್ಕೂ ಸತ್ಯ ಏನು, ಸುಳ್ಳೇನು, ಆ ನೇತ್ರಾವತಿ ಸ್ನಾನಘಟ್ಟ ಯಾವ ರೀತಿ ಇದೆ, ಎಲ್ಲದರ ಗ್ರೌಂಡ್ ರಿಪೋರ್ಟ್ ಅನ್ನ ರಾಕೇಶ್ ಶೆಟ್ಟಿ ಸರ್ ಕೊಡ್ತಾ ಇದ್ದಾರೆ. ಧರ್ಮಸ್ಥಳದ ಮೇಲಿನ ಆರೋಪಗಳ ಬಗ್ಗೆ ಸ್ಥಳೀಯರು ಮುಕ್ತವಾಗಿ ಮಾತನಾಡ್ತಾ ಇದ್ದಾರೆ. ಆರೋಪ ಮಾಡುವವರಿಗೂ ಚರ್ಚೆಗೆ ಪವರ್ ಟಿವಿ ಪಂತಾಹ್ವಾನ ಕೊಟ್ಟಿದೆ. ಮಟ್ಟಣ್ಣನವರಿರ್ಬಹುದು, ತಿಮರೋಡಿ ಕಡೆಯವ್ರು ಯಾರಾದ್ರೂ ಇರಬಹುದು. ಪವರ್ ಟಿವಿ ಇವತ್ತು ಧರ್ಮಸ್ಥಳದಲ್ಲೇ ಇದೆ. ನೀವು ಮುಕ್ತವಾಗಿ ಹೋಗಿ ಮಾತನಾಡುವಂತಹ ಅವಕಾಶ, ಪಂತಾಹ್ವಾನವನ್ನ ಪವರ್ ಟಿವಿ ಮಾಡಿದೆ. ಇದೀಗ ಒಂಬತ್ತನೇ ಗುಂಡಿ ಅಗೆಯುವ ಸ್ಥಳದಿಂದ ಪವರ್ ಟಿವಿ ನೇರ ಸಂಪರ್ಕದಲ್ಲಿದೆ. ಎಸ್, ಪವರ್ ಟಿವಿಯ ಮುಖ್ಯಸ್ಥರಾಗಿರುವಂತಹ ರಾಕೇಶ್ ಶೆಟ್ಟಿ ಸರ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸರ್, ಇವತ್ತು ಬೆಳಗ್ಗೆಯಿಂದಲೂ ಕೂಡ ಅಲ್ಲಿಂದ ತಾವು ಸಾಕಷ್ಟು ರಿಯಾಲಿಟಿ ಚೆಕ್ ಮಾಡೋದ್ರ ಮೂಲಕ ಅಲ್ಲಿನ ಭಕ್ತಾದಿಗಳ, ಅಲ್ಲಿನ ನಿವಾಸನೆಗಳ ನಿವಾಸಿಗಳ ಭಾವನೆಗಳು ಏನಿತ್ತು ಅದೆಲ್ಲವನ್ನು ಕೂಡ ನೀವು ಜನರ ಮುಂದೆ ಇಡ್ತಾ ಇದ್ದೀರಿ. ಸದ್ಯ ಅಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಸರ್, ಈಗಿನ ಪರಿಸ್ಥಿತಿ ಹೇಗಿದೆ, ಮುಂದಿನ ಹಂತದ ರಿಯಾಲಿಟಿ ಚೆಕ್ ಯಾವ ತರ ಇರುತ್ತೆ sir? Please go ahead sir. ನನ್ನ ಧ್ವನಿ ಕೇಳಿಸ್ತಿದ್ಯಾ ನಿಮ್ಗೆ sir? Are you audible sir? ಮತ್ತೊಮ್ಮೆ ಸಂಪರ್ಕ ಮಾಡುವಂತ ಪ್ರಯತ್ನವನ್ನ ಮಾಡ್ತೀನಿ. ನೋಡಿ, ಸತ್ಯ ನ್ಯಾಯಕ್ಕೋಸ್ಕರ ಪವರ್ ಟಿವಿ ದಿಟ್ಟ ರಿಯಾಲಿಟಿ ಚೆಕ್ ಅನ್ನ ಮಾಡ್ತಾ ಇದೆ. ಯಾವುದೇ ಸುದ್ದಿ ವಾಹಿನಿಗಳು ಕೂಡ ತೆರೆದಿಡದಂತಹ ದಾಖಲೆಗಳನ್ನ, ಮಾಹಿತಿಗಳನ್ನ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಥವಾ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪವರ್ ಟಿವಿ ರಾಜ್ಯದ ಜನರ ಮುಂದೆ ಇಟ್ಟಿದೆ.
ಆದಮ್ ಅಂತ ಅನ್ಯ ಧರ್ಮೀಯ ನನಗೂ ಧರ್ಮಸ್ಥಳದ ಬಗ್ಗೆ ಮಾತಾಡಬೇಕು ಅಂತ ಹೇಳ್ತಾ ಇದ್ದಾರೆ. ನಾನೀಗ ಓವರ್ ಟು ಹಿಮ್. ನಾನೀಗ ಅವರು ಏನು ಮಾತಾಡಬೇಕು, ನಾನು ಕ್ವಶನರಿ ಕೇಳಲ್ಲ. I will not ask question. ಈಗ ಅವರೇ ಬಂದಿದ್ದಾರೆ, ನಾನು ಕರೆದಿದ್ದೀನಿ. ಸಭಿಕರಲ್ಲಿ ಯಾರಿದ್ದಾರೆ ಒಬ್ಬರಾದ್ರೂ ಬನ್ನಿ ಅಂತ ಕರೆದಿದ್ದೀನಿ. ಆದಮರ ಏನು ಹೇಳ್ಬೇಕಂತ ಇಷ್ಟ?
ಫಸ್ಟ್ ಹೇಳ್ತೇನೆ, ಧರ್ಮಸ್ಥಳದಿಂದ ನೇತ್ರಾವತಿಗೆ ಇಪ್ಪತ್ತು ಪೈಸೆ ಚಾಲಕ ನಾನು. ಇಪ್ಪತ್ತು ಪೈಸೆಯಲ್ಲಿ ಲ್ಯಾಂಡ್ ಮಾರ್ಕ್ ಸೈಡು ಕಾರ್ನಲ್ಲಿ ಚಾಲಕನಾಗಿದ್ದೆ. ಒಂದು ಮೂವತ್ತು ವರ್ಷ ಧರ್ಮಸ್ಥಳದಲ್ಲಿ ಚಾಲಕ ಆದೆ. ಚಾಲಕ ಆಗಿ K S R T C ಹೋಗಿ ನಿವೃತ್ತಿ ಆದೆ ನಾನು. ಗೊತ್ತಾಯ್ತಲ್ಲ? ಇಲ್ಲೇ ನನ್ನ ಮನೆ, ಅಲ್ಲಿ ಮುಂದೆ ಅದೊಂದು ದಾಟಿದ್ರೆ ನನ್ನ ಮನೆ.
ಎಸ್, ಅಲ್ಲಿನ ಸ್ಥಳೀಯರ ಮಾತುಗಳನ್ನ ಕೇಳಿದ್ರೆ ಈಗ ಒಂಬತ್ತನೇ ಪಾಯಿಂಟ್ ನಿಂದ ರಾಕೇಶ್ ಶೆಟ್ಟಿ ಸರ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಸರ್, ಇವತ್ತು ಬೆಳಗ್ಗೆಯಿಂದಲೂ ಕೂಡ ಧರ್ಮಸ್ಥಳದಿಂದ ಪವರ್ ಟಿವಿ ರಿಯಾಲಿಟಿ ಚೆಕ್ ಅನ್ನ ನಡೆಸ್ತಾ ಇದೆ. ಸಾಕಷ್ಟು ವಿಚಾರಗಳನ್ನ ಅಲ್ಲಿನ ಭಕ್ತಾದಿಗಳಾಗಿರ್ಬೋದು ಅಥವಾ ಗ್ರಾಮಸ್ಥರು ಹಂಚಿಕೊಂಡಿದ್ದಾರೆ. ಸದ್ಯ ಒಂಬತ್ತನೇ ಪಾಯಿಂಟ್ ಅಲ್ಲಿ ಇದ್ದೀರಿ ಸರ್, ಪ್ಲೀಸ್ ಗೋ ಹೆಡ್.
ಸಿಂಧೂರ, ನನಗೆ ಪುರಂದರದಾಸರದ್ದು ಒಂದು ಹಾಡು ನೆನಪಾಗ್ತಾ ಇದೆ, ಭಜನೆ ನೆನಪಾಗ್ತಾ ಇದೆ. ನಗೆಯು ಬರುತ್ತಿದೆ ಎನಗೆ ನಗೆಯು ಬರುತ್ತಿದೆ, ಜಗದಲ್ಲಿರುವ ಮನುಜರೆಲ್ಲ ಹಗರಣ ಮಾಡುವುದು ಕಂಡ ಅಂತ. ಜನ ಮರಳೋ ಜಾತ್ರೆ ಮರಳೋ ಅಂತ ಹೇಳ್ತಾರೆ. ಇಲ್ಲಿ ಈಗ ನೋಡುವಾಗ ನಮ್ಗೆ ನಗಬೇಕೋ ಅಳಬೇಕೋ ಅಂತ ಅನಿಸ್ತಾ ಇಲ್ಲ. ಏನ್ ನೋಡಿ, ನಾನು ಈಗ ಒಂದರಿಂದ ಎಂಟನೇ ಪಾಯಿಂಟ್ ನಿಮ್ಗೆ ಬೆಳಿಗ್ಗೆಯಿಂದ ತೋರಿಸಿದ್ದೀನಿ. ಅದರ ರಿಯಾಲಿಟಿ ಚೆಕ್ ಅನ್ನು, ಗ್ರೌಂಡ್ ರಿಯಾಲಿಟಿ ಅಂತ ಏನ್ ಹೇಳ್ತೀವಿ, ಅದನ್ನು ಪವರ್ ಟಿವಿ ಮಾಡಿದೆ. ನಿಮ್ಗೆ ಗೊತ್ತಿದೆ, ಸಮೀಕ್ಷೆ ಸೌಜನ್ಯ ಅನ್ನುವ ಎಪಿಸೋಡ್ ಇಂದ ಶುರು ಮಾಡಿದ ನಾವು ಸೌಜನ್ಯನ ಸಾವಿಗೆ, ಸೌಜನ್ಯನ ರೇಪ್ಗೆ ನ್ಯಾಯ ಕೊಡಿಸುವಲ್ಲಿ ಮೊದಲು ನಿಂತ ಚಾನಲ್ ನಮ್ದಾಗಿದ್ರೆ, ಅದರಲ್ಲಿ ನಿಶ್ಚಲ್ ಜೈನ್ ಅವರ ಬಗ್ಗೆ ಏನು ಆಪಾದನೆ ಬಂದಾಗ ಅದನ್ನು ಡಾಕ್ಯುಮೆಂಟ್ ಸಮೇತವಾಗಿ ಅಮೆರಿಕದಿಂದ ಹಿಡಿದು ವೀಸಾದಿಂದ ಹಿಡಿದು ಪಾಸ್ಪೋರ್ಟ್ ವರೆಗೆ ತೋರಿಸಿದವರು ನಾವು. ಈಗ ತಲೆಬುರುಡೆ ರಹಸ್ಯವನ್ನು ಅಗಿಲಿಕ್ಕೆ ಹೋದಾಗ ಎರಡು ಮೂರನೇ ಎಪಿಸೋಡ್ ಅಲ್ಲಿ ನಾವು ಆ ತಲೆಬುರುಡೆಗಳ ರಹಸ್ಯವನ್ನು ಭೇದಿಸಿದ್ದು ಇದೆ. ಈಗ ಧರ್ಮಸ್ಥಳದಲ್ಲಿ ನಾವು ಗ್ರೌಂಡ್ ರಿಪೋರ್ಟ್ ಅಲ್ಲಿ ಇದ್ದೀವಿ. ನಿಮ್ಗೆ ಒಂದರಿಂದ ಎಂಟನೇ ಯಾವುದು ನೇತ್ರಾವತಿಯ ಸ್ನಾನಘಟ್ಟದಿಂದ ಹಿಡಿದು ನಾವು ಆ ಫಾರೆಸ್ಟ್ ಒಳಗಿರುವ ಎಂಟು ಯಾವುದು ಆ ಪಾಯಿಂಟ್ಗಳನ್ನು ನಾವು ಇವತ್ತು ನಿಮ್ಗೆ ವಿಸ್ತೃತವಾಗಿ ವರದಿ ಮಾಡಿದ್ದೀವಿ. ಈಗ ನಾನಿರುವ ಪಾಯಿಂಟ್ ಅಂದ್ರೆ ಇದು ರಸ್ತೆ, ನೀವು ನೋಡಬಹುದು, ಇದು ಧರ್ಮಸ್ಥಳದಿಂದ ನೇತ್ರಾವತಿಯಾಗಿ ಉಜಿರೆ ಮತ್ತೆ ಬೆಳ್ತಂಗಡಿಗೆ ಹೋಗುವಂತಹ ರಸ್ತೆ. ಆದ್ರೆ ಇಲ್ಲಿ ನೀವು ಪೊಲೀಸಿನ ಸರ್ಪಗಾವಲುಗಳನ್ನು ನೋಡಬಹುದು. ಇಲ್ಲಿ ಜನಗಳು, all media standing in front of the, ನೀವು ನೋಡಿದ್ರೆ ನೋಡಿದ್ರೆ ಆ ಕಡೆ ಯಾವ್ದು ಈ ಗ್ರೀನ್ ಶೀಟ್ಸ್ ಹಾಕಿದ್ದಾರೆ, ಏನು ಅದರ ಪರದೆಯ ಹಿಂದ್ಗಡೆ ಇಲ್ಲಿ ಮಿನಿ ಜೆಸಿಪಿ ಅನ್ನು ಕರೆದು ಒಂಬತ್ತನೇ ಪಾಯಿಂಟ್ ಅನ್ನು ಅಗೆಯಲಾಗ್ತಾ ಇದೆ. ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಜನ ಮರಳೋ ಜಾತ್ರೆ ಮರಳೋ ಎನ್ನುವ ಹಾಗೆ ಇಲ್ಲಿ ಎಲ್ಲರೂ ನಾವು ಕಾದು ಕೂತ್ಕೊಂಡಿದೀವಿ, ಇದರಲ್ಲಿ ಏನಾದ್ರೂ ಸಿಕ್ಕುತ್ತೆ ಏನಾದ್ರೂ ಸಿಕ್ಕುತ್ತೆ ಅಂತ. ಯಾವುದೋ ಒಬ್ಬ ಅನಾಮಿಕ ಬಂದು ಒಂದು ತಲೆಬುರುಡೆಯನ್ನು ಇಟ್ಕೊಂಡು ಬಂದು, ಒಂದು ಅಸ್ಥಿ ಪಂಜರವನ್ನು ಇಟ್ಕೊಂಡು ಬಂದು, ನಾವು ಯಾವುದೋ ಒಂದು ವರ್ಷದಲ್ಲಿ ಒಂದು ಹೆಣವನ್ನು ಹೂತಾಕಿದ್ದೀನಿ, ಇವತ್ತು ಅದನ್ನು ನಾನೇ ಅಗೆದುಕೊಂಡು ಬಂದಿದ್ದೀನಿ, ಅದನ್ನು ಕವರಲ್ಲಿ ಇಟ್ಕೊಂಡ್ ಬಂದು ಒಂದು ಏನು ಅಡ್ವೊಕೇಟ್ಗಳ ಮುಖಾಂತರ ಅದನ್ನು ಪಬ್ಲಿಸಿಟಿ ಕೊಟ್ಟು ಅದನ್ನು ಸೋಷಿಯಲ್ ಮೀಡಿಯಾಗೆ ಹಾಕ್ಬಿಟ್ಟು ಏನೊಂದು ರೀತಿಯ ಹೈಪ್ ಅನ್ನು ಕ್ರಿಯೇಟ್ ಮಾಡ್ಲಿಕ್ಕೆ ನೋಡಿದ್ರು. ತದನಂತರದ ಹದಿಮೂರು ಪಾಯಿಂಟ್ ನೀವು ನಾನು ಹೇಳ್ತಾ ಇದ್ದೀನಿ, ಹದಿಮೂರನೇ ಪಾಯಿಂಟ್ ಅಲ್ಲಿ ಈಗಾಗಲೇ ಹಲವಾರು ರೀತಿಯ ಗುಮಾನಿಗಳಿದ್ದಾವೆ. ಹದಿಮೂರನೇ ಪಾಯಿಂಟ್ ಅನ್ನು ಈಗಲೇ ಅವರ ಕಡೆಯವರು ಒತ್ತಾಸೆಯಾಗಿ ಅದರಲ್ಲಿ ಇಷ್ಟೇ ಹೆಣಗಳಿದ್ದಾವೆ ಅಂತ ಹೇಳಿದ್ದಾರೆ. ಈಗ ನೋಡಿ, ಒಂದರಿಂದ ಹನ್ನೆರಡರವರೆಗಿನ ಪಾಯಿಂಟ್ ನ ಬಗ್ಗೆ ಮಾತಾಡೋದಾದ್ರೆ ಕೆಲವು ಅಡ್ವೊಕೇಟ್ಗಳು ಪ್ರೆಸ್ ರಿಲೀಸ್ ಅನ್ನು ಮಾಡಿದ್ದಾರೆ. ಒಂದೊಂದು ಪಾಯಿಂಟ್ಗಳಲ್ಲಿ ಎಷ್ಟೆಷ್ಟು ಶವಗಳನ್ನು ಹೂಳಲಾಗಿತ್ತು, ಅದರಲ್ಲಿ ಎಷ್ಟು ಅಸ್ಥಿ ಪಂಜರಗಳು ಸಿಗುತ್ತವೆ ಅನ್ನೋದನ್ನು ಹೇಳಿದ್ದಾರೆ. ತಮಾಷೆ, ನಾನು ಯಾಕೆ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ನಗೆಯು ಬರುತ್ತಿದೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿನ್ನೆ ಈ ಗಿರಿ ಈ ಹೋರಾಟಗಾರರು ಅಂತ ಹೇಳ್ತಾ ಇರುವ ತಿಮರೋಡಿ ಆಗ್ಲಿ, ಅವರ ಗಿರೀಶ್ ಮಟ್ಟಣ್ಣನವರಾಗ್ಲಿ, ನಿನ್ನೆಯ ಒಂದು ಏನು ಯೂಟ್ಯೂಬ್ ಚಾನೆಲ್ ಅಲ್ಲಿ ಬಂದಂತಹ ಒಂದು ತುಣುಕನ್ನು ನೋಡಿದಾಗ ನನಗೆ ನಾವೆಲ್ಲರೂ ಇಲ್ಲಿ ಒಂಥರ ಫೂಲ್ಗಳಾಗೆ, ಮೀಡಿಯಾ ಅಲ್ಲ ಜನಗಳು, ನಾವು ಪೊಲೀಸ್ಗಳು ಏನಾಗಿದೆ ಅಂದ್ರೆ ಬಕ್ರ ಮಾಡಲಾಗಿದೆ ನಮ್ಮನ್ನಂತ ಅನಿಸ್ತಾ ಇದೆ. ಯಾಕಂದ್ರೆ ನಿನ್ನೆ ಗಿರೀಶ್ ಮಟ್ಟಣ್ಣವರು ಲೈವ್ಗೆ ಬಂದು ಹೇಳ್ತಾರೆ, ಈ ಹೆಣಗಳನ್ನು ಹೂತಾಕಿದ ಅಸ್ಥಿ ಪಂಜರಗಳನ್ನು ಇಲ್ಲಿ ಕಾಡಲ್ಲಿರುವ ಹಂದಿಗಳು ತಗೊಂಡೋದಂತಹ ಕುರುಹುಗಳಿದೆ, ಅಥವಾ ಇಲ್ಲಿ ಮುಳ್ಳು ಹಂದಿಗಳು ಜಾಸ್ತಿ ಇದ್ದಾವೆ, ಅವುಗಳು ಹಿಡ್ಕೊಂಡು ಹೋಗಿರ್ಬೋದು, ಅಥವಾ ಉಡಗಳು ತಗೊಂಡೋಗಿರ್ಬೋದು. ಇನ್ನು ಪೊಲೀಸ್ ಅವರು ಆ ತಲೆಬುರುಡೆ ಹುಡುಕಬೇಕಾದ್ರೆ ಹಂದಿಗಳ ಗೂಡುಗಳನ್ನು ಹುಡುಕಬೇಕು, ಮುಳ್ಳು ಹಂದಿಯ ಗೂಡನ್ನು ಹುಡುಕಬೇಕು, ಅಥವಾ ಇಲ್ಲಿ ಉಡಗಳ ಗೂಡನ್ನು ಹುಡುಕಬೇಕು ಅಂತ ಹೇಳ್ತಾರೆ. ಎಷ್ಟು ತಮಾಷೆ ಆಗಿದೆ ಅಂದ್ರೆ ಮಾತು ದಿನದಿಂದ ದಿನಕ್ಕೆ ಈ ಸ್ಥಾನಘಟ್ಟಲ್ಲಿ ಘಟ್ಟದಲ್ಲಿರುವಂತಹ ಏಳರಿಂದ ಎಂಟು ಪಾಯಿಂಟ್ ಅಲ್ಲಿ ಹುಡುಕಿದಾಗ ಯಾವುದೇ ಅಸ್ಥಿ ಪಂಜರಗಳು ಸಿಕ್ಕಿದ ಕುರುಹುಗಳು ಇಲ್ಲ ಅಂತ ಎಸ್ ಐ ಟಿ ಇನ್ನೂ ಅಧಿಕೃತವಾಗಿ ಘೋಷಣೆ ಮಾಡದಿದ್ದರೂ ಕೂಡ ಪಾಯಿಂಟ್ ನಂಬರ್ ಒನ್ ರಲ್ಲಿ ಒಂದು ಅಸ್ಥಿ ಪಂಜರ ಸಿಕ್ಕಿದೆ, ಅದರಲ್ಲಿ ಒಂದು ಗಂಡಸಿನ ಏನು ಒಳ ಉಡುಪು ಸಿಕ್ಕಿದೆ ಅನ್ನುವ ಮಾಹಿತಿ ನಮಗಿದ್ರೂ ಕೂಡ ನಿನ್ನೆ ಮಟ್ಟಣ್ಣವರು ಹೇಳ್ತಾರೆ ಹಲವಾರು ಬಾಡಿಗಳು ಸಿಗ್ತವೆ, ಪೊಲೀಸ್ಗಳೆಲ್ಲ ಅದನ್ನು ಮಾಡಿಟ್ಟಿದ್ದಾರೆ. ನೋಡಿ, ಕೆಲವು ಯೂಟ್ಯೂಬ್ ಚಾನೆಲ್ಗಳು ಆಲ್ರೆಡಿ ಪಾಯಿಂಟ್ ನಂಬರ್ ತರ್ಟೀನ್ಗೆ ಹೋಗಿ ಅಲ್ಲಿ ಇಷ್ಟೇ ಶವಗಳಿದ್ದಾವೆ ಅಂತ ಹೇಳುವ ರೀತಿ ನೋಡಿದ್ರೆ ಇದೇನೋ ಈಗೀಗ ಆ ಶವಗಳನ್ನು ಹೂತು ಹಾಕಲಾಗಿದೆ. ಇವರೆಲ್ಲ ನಂಬರ್ ವೈಸ್ ಕೊಡುವುದು ನೋಡಿದ್ರೆ ಕೆಲವು ಗುಮಾನಿಗಳು ಹೇಳುದಂತೂ ಸಹಜ, ಡೌಟ್ಗಳು ಹೇಳುದಂತೂ ಸಹಜ. ಪವರ್ ಟಿವಿಯ ಉದ್ದೇಶ ಒಂದಾಗಿತ್ತು, ಸತ್ಯ ಹೊರಗಡೆ ಬರಬೇಕು, ಸೌಜನ್ಯನಿಗೆ ನ್ಯಾಯ ಸಿಗಬೇಕು. ಅದು ಮಾತ್ರ ಅಲ್ಲದೆ ಇಲ್ಲಿ ಹೂತಿರುವಂತಹ ತಲುಬರುಡೆಯ ಏನು ರಹಸ್ಯ ಇದೆ ಅಲ್ಲ, ಅದು ಹೊರಗಡೆ ಬರಬೇಕು, ಎಸ್ ಐ ಟಿ ಕ್ರಿಯೇಟ್ ಆಗ್ಬೇಕಂತ ನಾವು ಹೇಳಿದ್ವಿ. ಹೋರಾಟಗಾರರು ಹೋರಾಟಗಾರರು ಹೇಳಿದಂಗೆ ಅವರಿಗೆ ಅವರೇ ಅವರಿಗೆ ಬೇಕಾದ ಅಂದ್ರೆ ಪ್ರಣಬ್ ಮೋಹಂತಿ ಅವರನ್ನು ಅವರು ಕೇಳಿದ್ರು, ದಕ್ಷ ಅಧಿಕಾರಿ ಬೇಕು ನಮ್ಗೆ, I P S ಅಧಿಕಾರಿ ಬೇಕು, ಪ್ರಣಬ್ ಮೋಹಂತಿ ಅವರೇ ಬೇಕು, ಅವರ ಅಂಡರಲ್ಲಿ ಒಂದು ದಕ್ಷ ಅಧಿಕಾರಿಗಳನ್ನು ಮಾಡಿಬಿಟ್ಟು ಈ ಒಂದು ಏನು ಉತ್ಖನನ ಮಾಡ್ತಾ ಇದ್ದಾರೆ ಅದನ್ನು ಮಾಡಬೇಕು ಅಂತ ಹೇಳಿದ್ರು. ಅದೇ ರೀತಿಯಲ್ಲಿ ಇವತ್ತು ಉತ್ಖನನ ಆಗ್ತಾ ಇದೆ. ಒಂಬತ್ತನೇ ಪಾಯಿಂಟಿನ ಉತ್ಖನನ ಇಲ್ಲಿ ನೀವು ನೋಡಿದ್ರೆ ಒಂಬತ್ತನೇ ಪಾಯಿಂಟಿನ ಉತ್ಖನನ ಇಲ್ಲಿ ಆಗ್ತಾ ಇದೆ. ಇನ್ನು ಅದರಲ್ಲಿ ಏನಾಗಿದೆ, ಎಷ್ಟು ಸಿಕ್ಕಿದೆ ಅನ್ನುವ ಕುರುಹು ಇಲ್ಲ, ಈಗ ತೆಗೀತಾ ಇದ್ದಾರೆ ಅಷ್ಟೇ. ನಾವು ಅಧಿಕೃತವಾಗಿ ಎಸ್ ಐ ಟಿ ಅವರು ಕೊಡುವ ರಿಪೋರ್ಟ್ಗಳನ್ನೇ ನಾವು ನೋಡಿ ಅದನ್ನು ಅಧಿಕೃತ ಮಾಡಬೇಕಾಗುತ್ತೆ. ಪುನೊಮ್ಮೆ ಇಲ್ಲಿ ಹೇಳ್ತಾ ಇದ್ದೀನಿ, ಪ್ರಣಬ್ ಮೋಹಂತಿ ಅವರು ಇನ್ನೂ ಒಂದು ಉದ್ದೇಶವನ್ನು ಇಟ್ಕೊಂಡು ಮೈ ಮಂಗಳೂರಲ್ಲಿ ಅವರು ಎಸ್ ಐ ಟಿಯ ಶಾಖೆಯನ್ನು ಮಾಡಿದ್ದಾರೆ. ಅಲ್ಲಿ ಒಂದು ಹೆಲ್ಪ್ ಲೈನ್ ಕೊಟ್ಟಿದ್ದಾರೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆಯೊಳಗೆ ಎಲ್ಲಾ ರೀತಿಯ ದಾಖಲೆಗಳನ್ನು ಅಥವಾ ಯಾರಿಗಾದ್ರೂ ಯಾವುದೇ ಕಂಪ್ಲೇಂಟ್ ಇದ್ದಿದ್ದೀರಾ ಅದನ್ನು ಅಲ್ಲಿ ಕೊಡಬಹುದು ಅಂತ ಹೇಳಿದ್ದಾರೆ. ಕಳೆದ ಹನ್ನೆರಡು ವರ್ಷದಿಂದ ಇಡೀ ಧರ್ಮಸ್ಥಳಕ್ಕೆ ಕಪ್ಪು ಚುಕ್ಕೆ ಆದಂತಹ, ಇಡೀ ಮಂಜುನಾಥನ ಮತ್ತೆ ಅಣ್ಣಪ್ಪ ಸ್ವಾಮಿಗೆ ಕಪ್ಪು ಚುಕ್ಕೆ ತರುವಂತಹ ವೀರೇಂದ್ರ ಹೆಗ್ಗಡೆಯವರನ್ನು ಒಂದು ರೀತಿಯಲ್ಲಿ ಕಪ್ಪು ಚುಕ್ಕೆ ಮಾಡಿ ಕೆಳಗಡೆ ಇಳಿಸುವಂತಹ ಹುನ್ನಾರ ಆಗಿದೆ ಅಂತ ಒಂದು ಕಡೆ ಇದ್ರೆ, ಸೌಜನ್ಯನ ರೇಪ್ ಅಂಡ್ ಮರ್ಡರ್ಗೆ ನ್ಯಾಯ ಸಿಗಬೇಕು ಅನ್ನುವ ಹೋರಾಟ ಇನ್ನೊಂದು ಕಡೆ ಆದ್ರೆ, ಇದು ಒಂದು ಎಲ್ಲೋ ಒಂದು ಧರ್ಮಸ್ಥಳ ಕ್ಲೀನ್ ಇಮೇಜ್ ಇರುವಂತಹ ಧರ್ಮಸ್ಥಳಕ್ಕೆ, ಪವಿತ್ರವಾದ ಹಿಂದೂ ಧರ್ಮದ ಪವಿತ್ರ ದೇವಸ್ಥಾನ ಇರುವ ಧರ್ಮಸ್ಥಳಕ್ಕೆ ಕಪ್ಪು ಚುಕ್ಕೆ ಬರುತ್ತೆ. ಇದು ಸೌಜನ್ಯನ ಹೋರಾಟ ಅಲ್ಲ, ಇದು ಹಿಂದೂ ಧರ್ಮದ ಟಾರ್ಗೆಟ್, ಇದು ಮಂಜುನಾಥ ಮತ್ತೆ ಅಣ್ಣಪ್ಪ ಸ್ವಾಮಿಯ ಟಾರ್ಗೆಟ್, ಇದು ವೀರೇಂದ್ರ ಹೆಗ್ಗಡೆಯವರನ್ನು ಟಾರ್ಗೆಟ್ ಮಾಡುವ ಒಂದು ಉದ್ದೇಶ ಅಂತ ನಾವು ಅದನ್ನು ಸ್ಟಿಂಗ್ ಆಪರೇಷನ್ ಮೂಲಕ ಪವರ್ ಟಿವಿ ಬಯಲು ಮಾಡಿತ್ತು. ನಾವು ಹಲವು ಸ್ಟಿಂಗ್ ಆಪರೇಷನ್ಗಳನ್ನು ಮಾಡಿದ್ದೀವಿ, ಇನ್ನು ಹಲವು ಎಪಿಸೋಡ್ಗಳು ಮುಂದಿನ ಹಂತಕ್ಕೆ ಬರುವುದಿದೆ.